ಈ ಕಿಡ್ನಿ ಇಲ್ದಿದ್ದವರು ಮೊದ್ಲು ಮತ್ತೆ ಗಂಜಿ ಕುಡ್ಕೊಂಡೇ ಇದ್ರಂತೆ, ಮತ್ತೆ ಯಾವುದೇ ತರಕಾರಿ ಪರ್ಕಾರಿ ಏನು ತಿಂತಾ ಇರ್ಲಂತೆ. ಇಲ್ಲಿ ಬಂದು ಮೂರು ವಾರ ಸ್ನಾನ ಮಾಡಿದ್ಮೇಲೆ ಮುದ್ದೆ ತರಕಾರಿ ಎಲ್ಲ ತಿಂತಾ ಇದ್ರೆ ಫಸ್ಟ್ ಕ್ಲಾಸ್ ನಮಗೆ ಆರೋಗ್ಯ ಖಂಡಿತವಾಗಿ ಚೆನ್ನಾಗಿದೆ ಅಂತ ಹೇಳ್ತಾವ್ರೆ.
ಚೆನ್ನಾಗಿದೆ ಅಂತ.
ಮುಂತಾರ ಒಂದೇ ಒಂದ್ ಹಾಡು ಹೇಳ್ಬಿಡ್ತೀನಿ.
ಹಾ, ಹೇಳಿ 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 ಹೇಳಿ.
ಆರತಿ ಎತ್ತುವೆ ಬಾರಮ್ಮ, ಆನಂದದಿಂದ ನಮ್ಮನ ಕಾಯಮ್ಮ, ಚೆಲ್ಲಿದರು ಮಲ್ಲಿಗೆಯ ಭದ್ರಕಾಳಮ್ಮನ ಪಾದದ ಮೇಲೆ, ಅಂದಾದ ಚಂದದ ಮಕರ ಭದ್ರಮ್ಮ ಚೆಲ್ಲಿದರು.
ಹಾಯ್ ಸ್ನೇಹಿತರೆ, ನಾನು ನಿಮ್ಮ Bombat Kannadiga. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನಾನು ಬೊಂಬಾಟಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ನಿಮ್ಗೆ ಎಲ್ಲಿ ಕರ್ಕೊಂಡ್ ಬಂದಿದ್ದೀನಿ ಅಂದ್ರೆ, Hoskote ಯಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ತಾವರೆಕೆರೆಯಿಂದ ರೈಟ್ ತಗೊಳ್ಳೋ, ಅಂದ್ರೆ Hoskote ಯಿಂದ ಬರ್ಬೇಕಾದ್ರೆ ತಾವರೆಕೆರೆಯಿಂದ ರೈಟ್ ತಗೊಂಡ್ರೆ ಕಳಪನಹಳ್ಳಿ ಅನ್ನೋ ಗ್ರಾಮ ಇದೆ. ಇಲ್ಲಿ bhadrakali ದೇವಸ್ಥಾನ ತುಂಬಾ ಫೇಮಸ್, ತುಂಬಾ ಜನಕ್ಕೆ ಆಲ್ರೆಡಿ ಗೊತ್ತಿದೆ. ನಮ್ ಯೂಟ್ಯೂಬ್ ಚಾನೆಲ್ ನೀವು ವಿಡಿಯೋ ನೋಡಿದೀರಾ. ಬನ್ನಿ, ಇವತ್ತು ಅಲ್ಲಿನ ವಿಶೇಷತೆಗಳೇನು, ಗುರುಗಳ ಹತ್ರ ಮಾತಾಡೋಣ, ಭಕ್ತಾದಿಗಳ ಹತ್ರ ಮಾತಾಡೋಣ. ಇವತ್ತು ಮಂಗಳವಾರ ಏನ್ ಪೂಜೆ ನಡೆಯುತ್ತೆ, ಬನ್ನಿ ಪ್ರತಿಯೊಂದು ನಿಮ್ಗೆ ತಿಳಿಸ್ಕೊಡ್ತೀವಿ, ತೋರಿಸ್ಕೊಡ್ತೀವಿ. ಬನ್ನಿ ಸ್ನೇಹಿತರೆ.
ಎಲ್ಲಿಂದ ಬಂದಿದೆ ಸರ್ ತಾವು?
ಸರ್ ಹೊಸ ಆನಂದೂರು ಸರ್, ಶ್ರೀರಂಗಪಟ್ಟಣ.
ಮೈಸೂರು ಮೈಸೂರು.
ಮೈಸೂರಿಂದ ಬಂದಿದ್ದೀರಾ?
ಹೌದು ಸರ್, ಶ್ರೀರಂಗಪಟ್ಟಣ ತಾಲೂಕು ಸರ್, K R S
ಹೌದಾ? ಇಲ್ಲಿ ಅಮ್ಮನವ್ರ ದೇವಸ್ಥಾನ ಹೆಂಗ್ ಗೊತ್ತಾಯ್ತು ನಿಮ್ಗೆ?
sir. ಈ ತರ ಯಾರು ಯೂಟ್ಯೂಬ್ ಅಲ್ಲಿ ನೋಡಿದ್ವಿ ಸರ್,
ಯೂಟ್ಯೂಬಲ್ಲಿ ನೋಡಿ ಗೊತ್ತಾಯ್ತು.
ಹಾ ಹಾ
ಈ ತರ ಹೇಳಿದ್ರು ಕೈ ಕಾಲು ನೋವೆಲ್ಲ ಅಂತೇಳಿ ನಾವು ಅರ್ಕೆ ಮಾಡ್ಕೊಂಡ್ವಿ.
ಹಾ ಹಾ ಹೌದಾ?
ಇನ್ನು ಮೂರನೇ ವಾರ ಬರ್ತಾ ಇದೀವಿ ಸರ್, ನಮ್ಗೆ ಕೈ ಕಾಲು ಕಮ್ಮಿ ಆಗಿ ಆಗ್ತಾ ಇದೆ ಸರ್, ಅಮ್ಮ ನಂಬಿಕೆ ಇದೆ ಸರ್.
ಮೇಲ್ ಆಗ್ತಾ ಇದೆಯಾ? ಅಮ್ಮನವ್ರ ನಂಬಿಕೆ ಆಯ್ತಾ? ಹೌದಾ?
ಮತ್ತೆ ನಮ್ಮ ಮಗನ್ಗೆ ಮನೆ ಕಟ್ಟಿದ್ದಕ್ಕೆ ಲೋನ್ ಆದ್ರೆ ಸಾಕು ಅಂತ ಹೇಳಿದ್ವಿ.
ಹಾ ಹಾ
ತಾಯಿ ಲೋನು ಹದಿನೈದು ದಿವಸದೊಳಗೆ ಲೋನ್ ಆಯ್ತು ಸರ್, ಒಳ್ಳೇದಾಗಿದೆ.
ಹಾ ಹಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಂಬ್ಕೊಂಡ್ ಬರ್ಬೋದು ಅಮ್ಮನ ಯಾರಾದ್ರೂ ಬಂದ್ರೆ ಅಲ್ಲ?
ನಂಬ್ಕೊ ಬರ್ಬೋದು, ಹಾ ಬರ್ಬೋದು ಸರ್. ಹೌದು ಸರ್,
ಇನ್ನೇನಾದ್ರೂ ಸಮಸ್ಯೆಗಳಂದ್ರೆ ತೀರ್ತಾ ಇದೆ ಎಲ್ಲ ಎಲ್ಲ
ಹಾ, ಎಲ್ಲ ಎಲ್ಲ
ಆಯ್ತು ಸರ್,
ಸಮಸ್ಯೆಗಳು.
ಒಳ್ಳೇದಾಗ.
ಒಳ್ಳೇದಾಗ್ತಾ ಇದೆ ಸರ್.
ಮೊದಲು ಸ್ವಲ್ಪ ಕಷ್ಟ ಇತ್ತು ನಿಮ್ಗೆ.
ಹೌದು ಸರ್, ಇಲ್ಲಿ ಬರಕ್ ಮುಂಚೆನೆ ನಾವು ಒಂದೊಂದ್ ಸ್ವಲ್ಪ ನಾನಾ ತರದಲ್ಲಿ ಇತ್ತು ಸರ್, ಜಾಗದ್ದೆಲ್ಲ ಪ್ರಾಬ್ಲಮ್ ಇತ್ತು ಸರ್.
ಜಾಗದ್ದೆಲ್ಲ ತುಂಬಾ ಪ್ರಾಬ್ಲಮ್ ಇತ್ತು ನಮ್ಗೆ. ಇಲ್ಲಿ ಬಂದು ಹರಕೆ ಕಟ್ಟಿದ್ಮೇಲೆ
ಆ ಕಡೆ ಈ ಕಡೆ ಎಲ್ಲ ನೆರೆಹೊರೆ ಎಲ್ಲ ಬಹಳ ತೊಂದರೆ ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಅಮ್ಮನ ಹತ್ರ ಬಂದು ಕೈ ಮುಕ್ಕಂದ್ವಿ. ತಾರ್ಸಿ ಮೊನ್ನೆ ಭಾನುವಾರ ತಾರ್ಸಿನೂ ಕೂಡ ಆಯ್ತು ಸರ್, ಯಾವ ತೊಂದರೆ ಇಲ್ಲ, ಇಲ್ಲಿವರೆಗೂ ಆಗಿದೆ.
ಹಾ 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 ಹಾ
ಅದಕ್ಕೋಸ್ಕರವಾಗಿ ಸರ್. ಇಲ್ಲ ಸರ್, ನಾವು ಎರಡು ತಿಂಗಳಿಂದ ಮೂರು ತಿಂಗಳು
ಇಲ್ಲ, ಮೂರ್ ತಿಂಗಳಿಂದ
ಅಂದ್ರೆ ಎಲ್ಲ ಒಳ್ಳೇದಾಗ್ತಾ ಇದೆ
ಒಳ್ಳೇದು ಒಳ್ಳೇದಾಗಿ
ಆಗಿದೆ.
ಅಲ್ಲ?
ಆಗಿದೆ ಸರ್.
ಅಮ್ಮನವ್ರ ಪವಾಡನೇ ಅಷ್ಟು ತುಂಬಾ
ಹಾ, ಹೌದು.
ಹೌದು ಹೌದು ಸರ್, ಹೌದು ಸರ್.
ಪವರ್ಫುಲ್ ಜಾಸ್ತಿ ಅಲ್ಲ? Thank you.
ಇಲ್ಲಿ ಮಂಗಳ ದ್ರವ್ಯ ಸ್ನಾನ ಮಾಡ್ಸೋದು ಏನಕ್ಕೆ ಅಂತಂದ್ರೆ, ಮತ್ತೆ ಮಂಕಿರೋದಾಗ್ಲಿ, ನಿದ್ದೆ ಬರ್ದಿರೋದಾಗ್ಲಿ, ಮೈಯಲ್ಲಿ ದೆವ್ವ ಪೀಚೆ ಪೀಡೆ ಪಿಚಾಚಿ, ಮತ್ತೆ ಮೈ ಕೈ ನೋವು, ಆರೋಗ್ಯ ಹೆಚ್ಚು ಕಮ್ಮಿ ಇದ್ರು ಕೂಡ ಕಿಡ್ನಿಗಳು ಸಹ ಇಲ್ಲಿ ಬಂದಿದ್ದಾವೆ. ಅನೇಕ ಜನಗಳಿಗ ಮೂರು ವಾರ ವಾರಕ್ಕೊಂದ್ಸಲ ಸ್ನಾನ ಮಾಡಿಸಿದ್ವಿ, ಮಾಡಿಸ್ಕೊಂಡೋಗಿ ಇವತ್ತು ಕಿಡ್ನಿಗಳು ಕೂಡ ಆಗಿದೆ, ಆರೋಗ್ಯ ಕೂಡ ಖಚಿತವಾಗಿದೆ. ಯಾರನ್ನ ಕೇಳಿ ಇಲ್ಲಿ ಆ ಸ್ನಾನ ಮಾಡಿಸಿದವ್ರನ್ನ ಈಗ ಚೆನ್ನಾಗಿದ್ದೀರಿ, ನಾವು ಪರವಾಗಿಲ್ಲ, ಆರೋಗ್ಯವಾಗಿದ್ದೀರಿ ಅಂತ ಹೇಳ್ತಾರೆ. ಅದರಿಂದ ಇದು ಮಂಗಳ ದ್ರವ್ಯ ಸ್ನಾನ ಮಾಡ್ತಾರೆ. ಮಂಗಳವಾರ, ಶುಕ್ರವಾರ, ಭಾನುವಾರ ವಾರಕ್ಕೆ ಮೂರು ಮೂರು ದಿವಸ ಇಲ್ಲಿ ಮಂಗಳ ದ್ರವ್ಯ ಸ್ನಾನ ಮಾಡ್ತಾರೆ. ಯಾರು ಮಾಡಿಸ್ಕೊಂಡ್ರೆ ಅವ್ರು ಕಂಟಿನ್ಯೂ ಆಗಿ ಮೂರು ವಾರ ಮಾಡಿಸ್ಕೊಂಡ್ರೆ ಅವ್ರದ್ದು ಏನೇ ಸಮಸ್ಯೆ ಇರ್ಲಿ, ಆರೋಗ್ಯದ ಸಮಸ್ಯೆ ಇರ್ಲಿ, ಮತ್ತೆ ನಿದ್ದೆ ಬರ್ದಿರ್ಲಿ, ಮುಂಕಿರ್ಲಿ, ಮತ್ತೆ ಎಲ್ಲಾ, ಮತ್ತೆ ಈ ಲಕ್ವಾದವ್ರು ಸುಮಾರು ಜನ ಈಗ ಎಷ್ಟೋ ಜನ ಲಕ್ವಾದವ್ರಿಗೆ ಒಳ್ಳೇದಾಗಿದೆ. ಮೂರು ವಾರ ನಾಲ್ಕು ವಾರ ಮಾಡಿಸ್ಕೊಂಡಾಗ ಆಗಿದೆ. ಕೆಲವರಿಗೆ ಫುಲ್ ತೊನ್ನಿತ್ತು, ಅವ್ರು ಮದುವೆನೇ ಇರ್ಲಿಲ್ಲ, ಅವ್ರು ಐದು ವಾರ ಮಾಡಿಸಿದ್ರು, ಆ ಆರನೇ ವಾರ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿ ಆಗಿದೆ ಅವ್ರಿಗೂ ಅಷ್ಟೇ. ಇಲ್ಲಿ ಆ ಮಂಗಳ ದ್ರವ್ಯ ಸ್ನಾನ ಮಹಿಮೆ ನೋಡಿ ಇಷ್ಟು ಮಾತ್ರ. ಯಾರೇನಾಗ್ಲಿ ಅಲ್ಲಿ ಒಳ್ಳೇದಾಗುತ್ತೆ ಮಾಡ್ತಾರೆ.
ಅಂದ್ರೆ ಕಿಡ್ನಿ ಕೆಟ್ಟೋಗಿದ್ರು ಕೂಡ
ಹೌದೌದು, ಅವ್ರು ಪರೀಕ್ಷೆ ಮಾಡ್ಲಿ ಬೇಕಾದ್ರೆ ಯಾರನ್ನ ಈಗ ಹೋಗಿದ್ದವ್ರು ಬಂದು ಸ್ನಾನ ಮಾಡಿಸ್ಲಿ ಮೂರು ವಾರ ಅವರೇ ಹೇಳ್ತಾರೆ. ಕಿಡ್ನಿ ಇಲ್ದಿದ್ದವರು ಮೊದ್ಲು ಮತ್ತೆ ಗಂಜಿ ಕುಡ್ಕೊಂಡೇ ಇದ್ರಂತೆ, ಮತ್ತೆ ಯಾವುದೇ ತರಕಾರಿ ಪರ್ಕಾರಿ ಏನು ತಿಂತಾ ಇರ್ಲಂತೆ. ಇಲ್ಲಿ ಬಂದು ಮೂರು ವಾರ ಸ್ನಾನ ಮಾಡಿದ್ಮೇಲೆ ಮುದ್ದೆ ತರಕಾರಿ ಎಲ್ಲ ತಿಂತಾ ಇದ್ರಿ, ಫಸ್ಟ್ ಕ್ಲಾಸ್ ನಮಗೆ ಆರೋಗ್ಯ ಖಂಡಿತವಾಗಿ ಚೆನ್ನಾಗಿದೆ ಅಂತ ಹೇಳ್ತಾವ್ರೆ.
ಚೆನ್ನಾಗಿದೆ ಅಂತ.
ನಮ್ಮ ಕಿತ್ಕನೂರು. ನಾವು ಒಂದು ಐದು ಆರು ಏಳರಿಂದ ಬರ್ತಾ ಇದ್ದೀರಿ.
ಸ್ವಾಮಿ ಬೇಕಾದ್ರೆ ಕೊಡು ಸ್ವಾಮಿ,
ಬಂದ್ರೂ ಕಾಲುಗಳು ನೋವು ಜಾಸ್ತಿ ಇದ್ವು, ಇವಾಗ ಪರವಾಗಿಲ್ಲ. ನಮ್ಗೆ ಹೋಗಿ ಬಂದಂಗಿಂದ ಇವಾಗ ಆರು ಏಳು ವಾರದಿಂದ ಬರ್ತಾ ಇದ್ದೀರಿ ನಾವು. ನಮ್ಗೇನೋ ಪರವಾಗಿಲ್ಲ.
ಹಳ್ಳಿನೇ ನಮ್ದು.
ಹಾ
ನಮ್ ತಂಗಿ ಮಗು ಒಂದು ಪಾಗ್ರಮಲ್ಲಿತ್ತು.
ಹಾ ಹಾ
ಸುಮಾರು ಒಂದು ಎಂಟ್ ಲಕ್ಷ ಖರ್ಚು ಮಾಡಿದ್ದಾರೆ ಸ್ವಾಮಿ.
ಹ್ಮ್
ಅವ್ರು ಮಣಿಪಾಲಲ್ಲಿ ಹಾಸ್ಪಿಟ್ಲ್ ಹಾಕಿದ್ರಿ, ಅದು ಹೋಗ್ಬಿಟ್ಟೈತೆ ಅಂತ ಅವ್ರು ವಾಪಸ್ ಕೊಟ್ರು. ತಿರ್ಗಾ ನಾವ್ ತಗೊಂಬಂದು ಅಮ್ಮನ ಹತ್ರ ಹಾಕಿ ಇಲ್ಲಿ ದೀಪ ಎಲ್ಲ ಹಚ್ಚಿದೆ. ನಾಲ್ಕು ವಾರ ಹಚ್ಚಿದೀನಿ, ಇದು ಲಾಸ್ಟ್ನೇ ವಾರ. ಅಮ್ಮನ್ ಚೆನ್ನಾಗ್ ಕಾಪಾಡೋಳೆ ಭದ್ರಕಾಳಮ್ಮನ, ಪ್ರತಂಗಿ ಅಮ್ಮನ, ಎಲ್ಲಾ ತಾಯಿಗಳು.
ಹೌದಾ? ಮೊದ್ಲು ಬರ್ತಾ ಇದ್ರೆ ಇಲ್ಲ ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ರೆ ಬರೋದು?
ಇಲ್ಲ, ನಾವು ಇದೇ ಫಸ್ಟ್ ಅಂದ್ರೆ ಇದೇ ಊರಲ್ಲಿ ಇದ್ದೀನಿ.
ಹಾ ಹಾ
ಎಲ್ಲ ಅಮ್ಮ ಕಾರ್ಯಗಳೆಲ್ಲ ಮಾಡ್ತೀನಿ.
ಹ್ಮ್
ಅಂದ್ರೆ ಮಗು ಪರವಾಗಿ ಪಾಗ್ರಂ ಪಾಗ್ರಾಗೆ ಮಗುನ ಸ್ವಲ್ಪ ಹ್ಮ್ ಫಸ್ಟ್ ಹರಕೆ ಹೊತ್ಕೊಂಡಿದ್ದು.
ಫಸ್ಟ್ ಟೈಮ್ ನೀವು ಹರಕೆ ಹೊತ್ಕೊಂಡಿದ್ದು ಇವಾಗ ಮೇಲಾ?
ಹ್ಮ್ ಚೆನ್ನಾಗೈತೆ ಪಾಪು.
ಹಾ ಹಾ
ಇವಾಗ ಐದ್ ತಿಂಗ್ಳಾಗೈತೆ, ಚೆನ್ನಾಗೈತೆ ಪಾಪು.
ಅಂದ್ರೆ ಲಕ್ಷಾಂತರ ರೂಪಾಯಿ ಉಳಿಸ್ಬಿಟ್ಲ ಅಮ್ಮ ಅಂತ ಅರ್ಥ.
ಹ್ಮ್ ಉಳ್ಸ್ ಉಳ್ಸೋಳೆ ಅಂತ ಇವಾಗ ಎಂಟ್ ಲಕ್ಷ ಖರ್ಚು ಮಾಡಿದ್ರಲ್ಲ ನಾವು, ಉಳಿಲ್ಲಲ್ಲ, ಹೋಗ್ಬಿಟ್ಟೈತೆ ಅಂತ ಕೊಟ್ರಲ್ಲ, ಅಮ್ಮನ್ ಕಾಪಾಡಿದ್ಲಲ್ಲ.
ಹಾ ಹಾ ಹ್ಮ್
ಅಮ್ಮನ್ ಪರವಾಗಿ ಒಂದೇ ಒಂದ್ ಹಾಡು ಹೇಳ್ಬಿಡ್ತೀನಿ.
ಹಾ ಹೇಳಿ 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 ಹೇಳಿ.
ಆರತಿ ಎತ್ತುವೆ ಬಾರಮ್ಮ, ಆನಂದದಿಂದ ನಮ್ಮನ ಕಾಯಮ್ಮ. ಆರತಿ ಎತ್ತುವೆ ಬಾರಮ್ಮ, ಆನಂದದಿಂದ ನಮ್ಮನ ಕಾಯಮ್ಮ. ಕಟ್ಟೆಯಿಂದ ಬಂದವಳೇ ಭದ್ರಕಾಳಮ್ಮ, ಕಟ್ಟೆಯಿಂದ ಬಂದವಳೇ ಭದ್ರಕಾಳಮ್ಮ. ವೆಂಕಟರಮಣಿ ಬಿಂಕದ ರಾಣಿ, ವೆಂಕಟರಮಣಿ ಬಿಂಕದ ರಾಣಿ, ಆರೈಸಿ ಬಂದವಳೇ ಭದ್ರಕಾಳಮ್ಮ. ಆರತಿ ಬೆಳಗುವೆ ಬಾರಮ್ಮ, ಆನಂದದಿಂದ ನಮ್ಮನ ಕಾಯಮ್ಮ.
ಅಂದ್ರೆ ನಿಮ್ಮನ್ನ ನೋಡಿ ನನಗೆ ಸ್ನಾನ ಆಗ್ತದೆ ನಾನ್ ಹೇಳಕ್ ಆಗಲ್ಲ, ಯಾಕಂದ್ರೆ ಆ ಖುಷಿಯಿಂದ ಹಾಡೇ ಬರ್ತಾ ಇದೆ ಅಂದ್ರೆ ಇನ್ನು ಅಮ್ಮನವ್ರ ಸತ್ಯ ಎಷ್ಟು ಅಂತ ನಾವ್ ಹೇಳ್ಬೋದು. ನಾವು ಅಷ್ಟೊಂದು ಪವರ್ಫುಲ್ ಅಮ್ಮನವ್ರು ಅಲ್ಲ. ಅಂದ್ರೆ ನಿಮ್ ಬಾಯಿಂದ ಹಾಡೇ ಬರ್ತಾ ಇದೆ, ಎಲ್ರು ಹೇಳ್ತಾರೆ ನಮ್ಗೆ ಒಳ್ಳೇದಾಗಿದೆ ಅಂದ್ರೆ, ನಿಮ್ಗೆ ಒಳ್ಳೇದಾಗಿ ಇಂತ ಖುಷಿಯಿಂದ ಹಾಡು ಬರ್ತಾ ಇದೆ ಅಂದ್ರೆ ಎಷ್ಟು ಪವಾಡ ಇದೆ ಅಮ್ಮನವ್ರದಲ್ಲ. ಹ್ಮ್ ಧನ್ಯವಾದ ಅಮ್ಮ.
ಚೆಲ್ಲಿದರು ಮಲ್ಲಿಗೆಯ ಭದ್ರಕಾಳಮ್ಮನ ಪಾದದ ಮೇಲೆ, ಚೆಲ್ಲಿದರು ಮಲ್ಲಿಗೆಯ ಭದ್ರಕಾಳಮ್ಮನ ಪಾದದ ಮೇಲೆ, ಅಂದಾದ ಚಂದದ ಮಕರ ಭದ್ರಮ್ಮ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ.
ಹೇಳಿ.
ಭದ್ರಕಾಳಮ್ಮ ಬರುವಾಗ ಬಾಳೆಲ್ಲ ಗಮ್ಮೆಂದಿತೋ, ನಮ್ಮ ಭದ್ರಕಾಳಮ್ಮನು ಬರುವಾಗ ಬಾಳೆಲ್ಲ ಗಮ್ಮೆಂದಿತೋ, ಅಂದಾದ ಚಂದದ ಭದ್ರಕಾಳಮ್ಮ ಚೆಲ್ಲಿದರು ಮಲ್ಲಿಗೆಯ.
ನನ್ನ ಆಸೆ ಭಾರತದಾದ್ಯಂತ ವಿಶೇಷ ದೇವಸ್ಥಾನಗಳನ್ನು ನಿಮ್ಮ ಪರಿಚಯ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಆಸೆ. ಬನ್ನಿ, ನಿಮ್ಗೆ ಇದೇ ತರ ವಿಶೇಷವಾದ ವಿಡಿಯೋಗಳು ಬೇಕು ಅಂದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಇನ್ನೊಬ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಏನಾದ್ರೂ ತಿಳಿಸ್ಬೇಕು ಅಂದ್ರೆ ಕಮೆಂಟ್ ಅಲ್ಲಿ ಹಾಕಿ, ನಾವು ತಿದ್ಕೊಳ್ಳೋಕೆ ಪ್ರಯತ್ನ ಬೀಳ್ತೀವಿ. ಇಷ್ಟವರೆಗೂ ನಾವು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. Thank you.